Bigg Boss ಮನೆ ಮಂದಿಗೆ ಶಾಕ್ ಕೊಟ್ಟಂತ ವರ್ತೂರ್ ಸಂತೋಷ್ ಇದೀಗ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಎಲ್ಲರೂ ನಿಜಕ್ಕೂ ಶಾಕ್ ಆಗಿದ್ದಾರೆ. ಏನು ಹೇಳಿದ್ರು ಬನ್ನಿ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಸಂತಸದ ಆಟ ಮುಕ್ತಾಯವಾಗಿ ಈಗ ಎಲ್ಲ ಸ್ಪರ್ಧಿಗಳು back to back three track ಹಾಕಿದ್ದಾರೆ. ಎಲ್ಲರ ಚಿತ್ತ ಈಗ ಗೆಲುವಿನ ಹತ್ತ ಇದೆ. ಮನೆಯಲ್ಲಿ ಈಗ ಕಳಪೆ ಕೊಡೋ ಟೈಮ್ ಬಂದಾಗಿದೆ. ಕಳಪೆ ಕೊಡಲು ಈ ವಾರ ಯಾವುದೇ ರೀತಿ ಟಾಸ್ಕ್ ಇಲ್ಲದ ಕಾರಣ ಬಿಗ್ ಬಾಸ್ ಆದೇಶದ ಮೇರೆಗೆ ಮನೆಯಲ್ಲಿ ಯಾರ ಆಟ ಸ್ಲೋ ಮೋಷನ್ ಅಲ್ಲಿ ಹೋಗುತ್ತಿದೆ ಅಂತ ಹೇಳಿ ಈ ವಾರ ಎಲ್ಲ ಮನೆಯ ಸದಸ್ಯರು ಕಳಪೆಯನ್ನು ಆರಿಸಬೇಕಿದೆ. ಇನ್ನು ಮನೆಯ ಅಷ್ಟು ಸದಸ್ಯರ ಆಯ್ಕೆಯಂತೆ ಈ ವಾರದ ಕಳಪೆ ವರ್ತೂರ್ ಸಂತೋಷ್ ಆಗಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿಗಳು ಕಳಪೆಗೆ ಕೊಟ್ಟಂತಹ ಹೇಳಿಕೆಗೆ ವರ್ತೂರ್ ಟಾಂಗ್ ಕೊಟ್ಟಿದ್ದಾರೆ. ಇಲ್ಲಿ ಕಳಪೆ ಅಂದ ಕೂಡಲೇ ಕಳಪೆ ಆಗೋಲ್ಲ. ಇಲ್ಲಿ ಹಾಡೋ ಆಟ ಜನ ನೋಡ್ತಾರೆ, ಅವರಿಗೆ ಬೇಕು ಅಂದೋರ್ನ ಗೆಲ್ಲಿಸ್ತಾರೆ. ನಾನು ಇದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳುವ ವ್ಯಕ್ತಿ ಅಲ್ವೇ ಅಲ್ಲ ಎಂದಿದ್ದಾರೆ. ಜೈಲು ಸೇರಿದ ನಂತರ ಮನೆಯ ಮಂದಿಗೆ ಓಪನ್ ಚಾಲೆಂಜ್ ಹಾಕಿದ್ದಾರೆ ವರ್ತೂರ್ ಸಂತೋಷ್. ನಾನು ಈ ಮನೆಯಿಂದ ಕಪ್ಪೆ ಎತ್ಕೊಂಡು ಹೋಗ್ತೋದು ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಈ ವಾರದ ಕಳಪೆ ಜನಸ್ನೇಹಿ ಹಳ್ಳಿಕಾರ್ ಒಡೆಯ ಎಂದ ಖ್ಯಾತಿ ಪಡೆದುಕೊಂಡಿರುವ ವರ್ತೂರ್ ಸಂತೋಷ್ ಅವರ ಪಾಲಾಗಿದೆ ವೀಕ್ಷಕರೇ. ಆದರೆ ದಿಢೀರೆಂದು ಈ ರೀತಿ ಬಿಗ್ ಬಾಸ್ ಮನೆ ಮಂದಿಗೆ ಖಡಕ್ ಆದಂಥ ವಾರ್ನಿಂಗ್ ಮೂಲಕ ಇದೀಗ ದಿಢೀರ್ ಶಾಕ್ ಕೊಟ್ಟಿದ್ದಾರೆ. ನಿಜಕ್ಕೂ ವರ್ತೂರ್ ಸಂತೋಷ್ ಅವರು ಕಪ್ಪನ್ನ ಎತ್ಕೊ ಬರ್ತಾರ? ನಿಜಕ್ಕೂ ಬಿಗ್ ಬಾಸ್ ಮನೆಯಲ್ಲಿ ಗೆಲ್ಲೋದು ಯಾರು ಎಂಬುದನ್ನು ನೀವೇ ಆಯ್ಕೆ ಮಾಡಿಕೊಳ್ಬೇಕಾಗುತ್ತದೆ. ಆದರೆ ಇದೀಗ ದಿಢೀರೆಂದು ಕಳಪೆ ಪಟ್ಟವನ್ನ ವರ್ತೂರ್ ಸಂತೋಷ್ ಅವರಿಗೆ ಕೊಟ್ಟಿದ್ದಾರೆ. ಖಡಕ್ ಮಾತುಗಳಿಂದ, ಖಡಕ್ ಒಂದು ನಡವಳಿಕೆಯಿಂದ ಉತ್ತಮ ಕಂಟೆಸ್ಟೆಂಟ್ ಆಗಿ ಇರುವಂತಹ ವರ್ತೂರ್ ಸಂತೋಷ್ ಮೇಲೆ ಈ ರೀತಿ ಕಳಪೆ ಪಟ್ಟ ಕೊಟ್ಟಿರೋದು ನಿಜಕ್ಕೂ ಒಂದು ರೀತಿಯ ವಿಪರ್ಯಾಸ ಅಂತಾನೆ ಹೇಳ್ಬೋದು ವೀಕ್ಷಕರೇ. ನೀವೇನಾದರೂ ಬಿಗ್ ಬಾಸ್ ವೀಕ್ಷಕರಾಗಿದ್ದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಬಿಗ್ ಬಾಸ್ನಲ್ಲಿ ಏನು ನಡೀತಾ ಇದೆ, ಇದೀಗ ಕಳಪೆ ಪಡೆದುಕೊಂಡಿದ್ದು ವರ್ತೂರ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.